ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ, ನಾನು ಶ್ವೇತಾ. ಹೊಸ ವರ್ಷ ಮುಗಿದ ಕೂಡಲೇ sankrantiಯ ಸಡಗರ ಸಂಭ್ರಮ ಶುರುವಾಗ್ಬಿಟ್ಟಿದೆ. ತೆಲಂಗಾಣ ಸರ್ಕಾರ sankranti ಹಬ್ಬದ ಪ್ರಯುಕ್ತ ಆರು ದಿನಗಳ ಕಾಲ sankranti ರಜೆಯನ್ನ ಘೋಷಿಸಿದೆ. ಜನವರಿ ಹನ್ನೆರಡರಿಂದ ಹದಿನೇಳರವರೆಗೆ ಶಾಲಾ ಕಾಲೇಜು ರಜೆ ಇರುತ್ತೆ. ಈ ರಜಾ ದಿನಗಳಲ್ಲಿ ಎರಡನೇ ಶನಿವಾರ ರಜೆಯೂ ಸೇರಿದೆ. ಜನವರಿ ಹದಿನಾಲ್ಕರಂದು ಭೋಗಿ, ಜನವರಿ ಹದಿನೈದರಂದು sankranti, ಜನವರಿ ಹದಿನಾರರಂದು ಕನುಮಾ ಮತ್ತು ಜನವರಿ ಹದಿನೇಳರಂದು ಹೆಚ್ಚುವರಿ ರಜೆ ಇದೆ. ಮಿಷನರಿ ಶಾಲೆಗಳನ್ನ ಹೊರತುಪಡಿಸಿ ಎಲ್ಲಾ ಶಾಲೆಗಳಿಗೆ sankranti ರಜೆ ಅನ್ವಯಿಸುತ್ತೆ ಅಂತ ತೆಲಂಗಾಣ ಸರ್ಕಾರ ಘೋಷಣೆ ಮಾಡಿದೆ. ಈ ರಜಾ ದಿನಗಳ ಜೊತೆಗೆ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ರಜೆ ಇದೆ. ಜನವರಿ ಏಳು, ಹದಿನಾಲ್ಕು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆಂಟು ಭಾನುವಾರಗಳು ರಜಾ ದಿನಗಳಾಗಿವೆ. ಶಾಲಾ ರಜೆಗಳ ಕುರಿತು ತೆಲಂಗಾಣ ಸರ್ಕಾರ ಸ್ಪಷ್ಟನೆ ನೀಡಿರುವುದರಿಂದ ಮತ್ತೆ ಹಬ್ಬದ ರಶ್ ಕಾಣಿಸಲಿದೆ. ಬಸ್ಸುಗಳು ಮತ್ತು ರೈಲುಗಳು ಜನಸಂದಣಿಯಿಂದ ತುಂಬಿರುತ್ತವೆ. ಜನರು ಈಗಾಗಲೇ ರಜೆಗಾಗಿ ಮನೆಗೆ ಹೋಗಲು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೆ ಮಧ್ಯದಲ್ಲಿ ಜನವರಿ ಇಪ್ಪತ್ತಾರರಂದು ಶಾಲೆಗೆ ಬಂದು ಹೋಗ್ಬೇಕಾಗತ್ತೆ. ಆದ್ರೆ ರಜಾ ದಿನಗಳ ನಡುವೆ ನಿಮಗೆ ಇದು ಸಿಗುತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.